ಎಲ್ಲರಿಗೂ ನಮಸ್ತೆ, Day by Day Kannada ಚಾನಲ್ಗೆ ಸ್ವಾಗತ. ದೀಪಾವಳಿ ಅಮಾವಾಸ್ಯೆಯ ಲಕ್ಷ್ಮೀ ಕಳಸವನ್ನು ಯಾವಾಗ ವಿಸರ್ಜನೆ ಮಾಡಬೇಕು, ಹಾಗೆಯೇ ಯಾವ ಸಮಯದಲ್ಲಿ ವಿಸರ್ಜನೆಯನ್ನು ಮಾಡಬೇಕು ಅನ್ನೋದನ್ನು ತಿಳಿದುಕೊಳ್ಳೋಣ. ದೀಪಾವಳಿ ಅಮಾವಾಸ್ಯೆಯಲ್ಲಿ ಧನಲಕ್ಷ್ಮಿ ಕಳಸವನ್ನು ಸ್ಥಾಪನೆಯನ್ನು ಮಾಡಿ ಪೂಜೆಯನ್ನು ಮಾಡಿರ್ತಾರೆ. ಇನ್ನು ಕೆಲವೊಬ್ಬರು ಬರೀ ಲಕ್ಷ್ಮಿಯ ಫೋಟೋವನ್ನು ಇಟ್ಟು ಕೂಡ ದೀಪಾವಳಿ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಮಾಡಿರ್ತಾರೆ. ನೀವು ಯಾವ ರೀತಿಯಲ್ಲಿ ಲಕ್ಷ್ಮೀ ಪೂಜೆಯನ್ನು ಮಾಡಿದರೂ ಕೂಡ ವಿಸರ್ಜನೆಯನ್ನು ಮಾಡಲೇಬೇಕು. ವಿಸರ್ಜನೆ ಮಾಡುವುದಕ್ಕೂ ಕೂಡ ಒಂದು ಶುಭವಾದ ಸಮಯ, ಶುಭವಾದ ದಿನ ಅಂತಿರುತ್ತೆ. ಅಂಥ ಸಮಯದಲ್ಲೇ, ಅಂಥ ದಿನದಂದೇ ವಿಸರ್ಜನೆಯನ್ನು ಮಾಡಬೇಕು. ನೀವು ಪೂಜೆಯನ್ನು ಮಾಡಿ ಯಾವುದ್ಯಾವುದೋ ದಿನದಲ್ಲಿ ಯಾವುದ್ಯಾವುದೋ ಸಮಯದಲ್ಲಿ ನೀವು ಕಳಸವನ್ನು ಕದಲಿಸಿದರೆ ಅಥವಾ ಲಕ್ಷ್ಮೀ ಪೂಜೆಯನ್ನು ಮಾಡಿರ್ತೀರಲ್ಲ, ಅದನ್ನು ವಿಸರ್ಜನೆಯನ್ನು ಮಾಡಿದರೆ ಅದರಿಂದ ಪೂರ್ಣ ಫಲ ಅನ್ನೋದು ಪ್ರಾಪ್ತಿಯಾಗೋದಿಲ್ಲ. ಹಾಗಾಗಿ ಸರಿಯಾದ ಸಮಯ, ಸರಿಯಾದ ದಿನವನ್ನು ತಿಳಿದುಕೊಂಡು ಲಕ್ಷ್ಮೀ ದೇವಿಯ ಕಳಸವನ್ನು ವಿಸರ್ಜನೆಯನ್ನು ಮಾಡಬೇಕಾಗುತ್ತೆ. 2 ದಿನಗಳಲ್ಲಿ ಈ ಬಾರಿ ದೀಪಾವಳಿ ಅಮಾವಾಸ್ಯೆಯ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಅಕ್ಟೋಬರ್ 20ನೇ ತಾರೀಕು ಸೋಮವಾರದಂದು ಸಂಜೆ ಸಮಯದಲ್ಲಿ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡಬೇಕು. ಆ ದಿನನೇ ತುಂಬಾ ಶ್ರೇಷ್ಠವಾದದ್ದು. ಆ ದಿನ ಆಗಲಿಲ್ಲ ಅಂದರೆ ಅಕ್ಟೋಬರ್ 21ನೇ ತಾರೀಕು ಮಂಗಳವಾರದಂದು ಕೂಡ ಬೆಳಗ್ಗೆ ಸಮಯದಲ್ಲಿ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡ್ಬೋದು. ಅಕ್ಟೋಬರ್ 20ನೇ ತಾರೀಕು ಸೋಮವಾರದಂದು ಸಂಜೆ ದೀಪಾವಳಿ ಅಮಾವಾಸ್ಯೆ ಲಕ್ಷ್ಮೀ ಪೂಜೆಯನ್ನು ಮಾಡಿರುವವರು ಆ ದಿನದಂದೇ ಕಳಸವನ್ನು ಕದಲಿಸಬಾರದು. ಮಾರನೇ ದಿವಸ ಅಕ್ಟೋಬರ್ 21ನೇ ತಾರೀಕು ಮಂಗಳವಾರದಂದು ಕೂಡ ಅಮಾವಾಸ್ಯೆ ತಿಥಿ ಇರುವುದರಿಂದ ಆ ದಿನದಂದು ಕೂಡ ಕಳಸವನ್ನು ಕದಲಿಸಬಾರದು. ಜೊತೆಗೆ ಆ ದಿನ ಮಂಗಳವಾರ ಆಗಿರೋದ್ರಿಂದ ಕೂಡ ಕಳಸದ ವಿಸರ್ಜನೆ ಮಾಡೋದಕ್ಕೆ ಬರೋದಿಲ್ಲ. ಶುಕ್ರವಾರ ಮತ್ತು ಮಂಗಳವಾರದ ದಿನದಲ್ಲಿ ಕಳಸವನ್ನು ಕದಲಿಸೋ ಹಾಗಿಲ್ಲ. ಹಾಗಾಗಿ ಸೋಮವಾರ ಮತ್ತು ಮಂಗಳವಾರ ಎರಡೂ ದಿನವೂ ಕೂಡ ಲಕ್ಷ್ಮೀ ಕಳಸ ಹಾಗೇ ಇರಲಿ, ಯಾವುದೇ ಕಾರಣಕ್ಕೂ ಕೂಡ ವಿಸರ್ಜನೆಯನ್ನು ಮಾಡಬೇಡಿ. ಮೂರನೇ ದಿವಸ ಅಂದರೆ ಅಕ್ಟೋಬರ್ 22ನೇ ತಾರೀಕು ಬುಧವಾರದಂದು ನೀವು ಕಳಸವನ್ನು ಕದಲಿಸಬಹುದು. ಬುಧವಾರದಂದು ಬೆಳಗ್ಗೆ ನೀವು ಸ್ನಾನವನ್ನು ಮಾಡಿಕೊಂಡು ಮತ್ತೊಮ್ಮೆ ಒಂದು ಚಿಕ್ಕದಾದ ನೈವೇದ್ಯವನ್ನು ಅರ್ಪಿಸಿ ಪೂಜೆಯನ್ನು ಮಾಡಿ ನಂತರ ನೀವು ಕೆಂಪಾರತಿಯನ್ನು ಮಾಡಿ ಕಳಸವನ್ನು ಕದಲಿಸಬಹುದು. ಆ ದಿನದ ರಾಹುಕಾಲದ ಸಮಯವನ್ನು ನೋಡಿಕೊಂಡು, ರಾಹುಕಾಲ ಮತ್ತು ಯಮಗಂಡ ಕಾಲದ ಸಮಯವನ್ನು ನೋಡಿಕೊಂಡು ಇನ್ನುಳಿದ ಸಮಯದಲ್ಲಿ ರಾಹುಕಾಲ ಯಮಗಂಡ ಕಾಲವನ್ನು ಹೊರತುಪಡಿಸಿ ಬೇರೆ ಸಮಯದಲ್ಲಿ ನೀವು ಬುಧವಾರದಂದು ದೀಪಾವಳಿ ಅಮಾವಾಸ್ಯೆಯ ಲಕ್ಷ್ಮೀ ಕಳಸವನ್ನು ಕದಲಿಸಬಹುದು. ಕಳಸಕ್ಕೆ ಇಟ್ಟಂಥ ತೆಂಗಿನಕಾಯಿ, ವೀಳ್ಯದೆಲೆ, ಮಾವಿನೆಲೆ ಇಟ್ಟಿರ್ತೀರಲ್ಲ, ಅದರ ಸಮೇತ ಲಕ್ಷ್ಮೀ ಮುಖವಾಡ ಇಟ್ಟಿದ್ರೆ ಅದರ ಸಮೇತನೂ ಕೂಡ ತೆಂಗಿನಕಾಯಿಯನ್ನು 3 ಬಾರಿ ಮೇಲೆ ಎತ್ತಿ ಕೆಳಗೆ ಇಳಿಸಬೇಕು. ಈ ರೀತಿಯಾಗಿ ತೆಂಗಿನಕಾಯಿಯನ್ನು ಮೇಲೆ ಕೆಳಗೆ 3 ಬಾರಿ ಮಾಡಿದರೆ ಕಳಸವನ್ನು ವಿಸರ್ಜನೆ ಮಾಡಿದ ಆಗುತ್ತೆ. ಅದಕ್ಕಿಂತ ಮುಂಚಿತವಾಗಿ ಆ ಕಳಸದ ಮೇಲೆ ಒಂದು ಹೂವನ್ನು ಇಟ್ಟಿರ್ತೀರಲ್ಲ, ಆ ಹೂವನ್ನು ತೆಗೆದುಕೊಂಡು ನಿಮ್ಮ ತಲೆಗೆ ಇಟ್ಟು ನಂತರ ನೀವು ತೆಂಗಿನಕಾಯಿಯನ್ನು 3 ಬಾರಿ ಮೇಲೆ ಎತ್ತಿ ಕೆಳಗೆ ಮಾಡಿ ಕಳಸದ ವಿಸರ್ಜನೆ ಮಾಡಿದ ಹಾಗೆ ಆಗುತ್ತೆ. ನಂತರ ಕಳಸಕ್ಕೆ ಹಾಕಿದಂಥ ವಸ್ತುಗಳಾಗಿರ್ಬೋದು, ಹಾಗೆಯೇ ಪೂಜೆಗೆ ಬಳಸಿದಂಥ ವಸ್ತುಗಳನ್ನೆಲ್ಲವೂ ಕೂಡ ನೀವು ತೆಗೆದಿಟ್ಕೊಳ್ಬೋದು. ಕಳಸಕ್ಕೆ ಇಟ್ಟಂಥ ತೆಂಗಿನಕಾಯಿಯಿಂದ ಏನಾದರೂ ಒಂದು ಸಿಹಿಯನ್ನು ಮಾಡಿ ಮನೆಯಲ್ಲಿರುವ ಎಲ್ಲರೂ ಕೂಡ ಸೇವಿಸಿ. ಹಾಗೆಯೇ ಕಳಸದ ಕೆಳಗೆ ಅಕ್ಕಿಯನ್ನು ಹಾಕಿರ್ತೀರಲ್ಲ, ಅದರಿಂದ ಕೂಡ ಈ ತೆಂಗಿನಕಾಯಿ ಮತ್ತು ಅಕ್ಕಿಯಿಂದ ಸಿಹಿಯನ್ನು ಮಾಡಿ ಎಲ್ಲರೂ ಕೂಡ ಸೇವನೆಯನ್ನು ಮಾಡಿ. ಕಳಸದ ಒಳಗೆ ನೀರಿರುತ್ತಲ್ಲ, ಆ ನೀರನ್ನು ಮನೆಯ ಎಲ್ಲ ಕಡೆ ಕೂಡ ಪ್ರೋಕ್ಷಣೆಯನ್ನು ಮಾಡಿ ನಂತರ ತುಳಸಿ ಗಿಡದ ಬುಡದಲ್ಲಿ ಹಾಕಿ. ಹಾಗೆಯೇ ನೀವು ಅರಿಶಿಣದ ಕೊಂಬು, ಗೆಜ್ಜೆ ವಸ್ತ್ರ, ಹೂಗಳು ಹಾಕಿರ್ತೀರಲ್ಲ, ಎಲ್ಲವನ್ನೂ ಕೂಡ ಯಾವುದಾದ್ರೂ ಒಂದು ಗಿಡದ ಬುಡದಲ್ಲಿ ಹಾಕಿ. ಇನ್ನು ಮಹಾಲಕ್ಷ್ಮಿಗೆ ಮಡಿಲಕ್ಕಿಯನ್ನು ಅರ್ಪಿಸಿರ್ತೀರಲ್ಲ, ಆ ಮಡಿಲಕ್ಕಿಯನ್ನು ನೀವು ಕೂಡ ಉಪಯೋಗ ಮಾಡ್ಕೊಳ್ಬೋದು. ಇಲ್ಲಾಂದರೆ ಕೆಲವೊಬ್ಬರು ಯಾವುದಾದ್ರೂ ಹೆಣ್ಣು ದೇವಿಯ ದೇವಸ್ಥಾನಕ್ಕೂ ಕೂಡ ತೊಗೊಂಡೋಗಿ ಕೊಡ್ತಾರೆ. ನಿಮ್ಮ ಮನೆಯ ಪದ್ಧತಿ ಹೇಗಿದೆಯೋ ಆ ರೀತಿಯಾಗಿ ಮಾಡಿ. ಈ ರೀತಿಯಾಗಿ ಕಳಸದ ವಿಸರ್ಜನೆಯನ್ನು ಮಾಡಿ. ಅಮಾವಾಸ್ಯೆಯಂದೇ ನೀವು ಲಕ್ಷ್ಮಿಯನ್ನು ಕೂರಿಸಿರ್ತೀರಲ್ಲ, ಆ ದಿನದಂದೇ ವಿಸರ್ಜನೆಯನ್ನು ಮಾಡಬೇಡಿ. ಮಾರನೇ ದಿವಸ ಮಂಗಳವಾರ ಆಗಿರೋದ್ರಿಂದ ಆ ದಿನವೂ ಕೂಡ ವಿಸರ್ಜನೆಯನ್ನು ಮಾಡಬೇಡಿ. ಮೂರನೇ ದಿನದಂದು ನೀವು ಕಳಸದ ವಿಸರ್ಜನೆಯನ್ನು ಮಾಡ್ಬೋದು. ಈ ನನ್ನ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದೆ ಅಂತ ಅನಿಸಿದ್ರೆ please like, comment and subscribe ಮಾಡಿಕೊಳ್ಳಿ. ಧನ್ಯವಾದಗಳು.